ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಈ ಚಳಿಗಾಲಕ್ಕೆ ನಾನು ಸೂಪರ್ ಆಗಿರೋದೊಂದು ನಾನಿವತ್ತು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಏನದು ಅಂತ ಅಂದರೆ, ಈ ಚಳಿಗಾಲಕ್ಕೆ ಮುಖ ಹೊಟ್ಕೊಳ್ಳುತ್ತೆ, ಕೈ ಕಾಲು ಎಲ್ಲ ಹೊಟ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ನಾನು ಇದು ತೊಗೊಂಡು ಬಂದಿದ್ದೀನಿ. ಒಂದು ಸಿಂಪಲ್ ಆಗಿರೋದೊಂದು ನೋಡೋಣ ಬನ್ನಿ. ಏನದು ಅಂತಂದರೆ, ಎಲ್ಲ ಮನೆಯಲ್ಲೇ ಇರೋ ಪದಾರ್ಥ ತೊಗೊಂಡು ನಾನು ಈ ಟಿಪ್ಸ್ ಮಾಡ್ತಾಯಿದ್ದೀನಿ. ಬ್ಯೂಟಿ ಟಿಪ್ಸು ಹೇಗೆ ಮಾಡೋದು, ಏನೇನು ಬೇಕಾಗುತ್ತದೆ ಅದಕ್ಕೆ ಅಂತ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಒಂದು ಮುಷ್ಟಿ ಅಕ್ಕಿ ತೊಗೊಂಡಿದ್ದೆ, ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಎರಡು ಅವರ್ ತೊಗೊಂಡಿದ್ದೆ ಫ್ರೆಂಡ್ಸ್, ಇದನ್ನ ನೆನೆಸಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಆಮೇಲೆ ನೋಡಿ, ನಾನು ಒಂದು ಅರ್ಧ ಗ್ಲಾಸಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ನೋಡಿ. ಅದ್ರ ನೆಕ್ಸ್ಟ್ ನೋಡಿ, ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸು ಮೊಸರು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಸಾಕು. ನೆಕ್ಸ್ಟ್ ಬನ್ನಿಗೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನೀಗ ಮಿಕ್ಸಿ ಜಾರ್ಗೆ ಅಕ್ಕಿನ ನೆನೆಸಿಟ್ಕೊಂಡಿದ್ನಲ್ಲ, ಇವಾಗೆಲ್ಲ ನಾನು ಅಕ್ಕಿನ ಹಾಕ್ಕೊಂಡು ನಾನೀಗ ರುಬ್ಕೊಂಡು ಬರ್ತೀನಿ ಸಣ್ಣಕ್ಕೆ. ಈ ಅಕ್ಕಿ ಜೊತೆಗೆ ನಾನು ಸ್ವಲ್ಪ ನೀರು ಇಟ್ಟಿದ್ನಲ್ಲ ಅಕ್ಕಿ ಒಳಗೇ, ಅದನ್ನು ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ನಾನು ನೀರು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೋಡಿ ರುಬ್ಕೊಂಡು ಬರ್ತೀನಿ. ಇವಾಗ ಸಣ್ಣ ಪೇಸ್ಟ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಈಗ ನಾನು ರುಬ್ಬಿದಾಗಿದೆ, ಈ ಥರ ಕಾಣಿಸ್ತಿದೆ ನೋಡಿ, ತೋರಿಸ್ತೀನಿ. ಇಷ್ಟಾದರೆ ಸಾಕು. ಅದೇ ನಾವು ದೋಸೆ ರುಬ್ತೀವಲ್ಲ, ದೋಸೆ ಹಿಟ್ಟಿಗೆ ಅಷ್ಟಾದರೆ ಸಾಕು. ನೆಕ್ಸ್ಟ್ ನೋಡಿ, ಈಗ ನಾನು ಇದನ್ನು ಸೋಸ್ಕೊಳ್ತೀನಿ. ಅದು ಕೆಳಗೆಲ್ಲ ಬರುತ್ತಲ್ಲ, ಅದಷ್ಟೇ ನಮಗೆ ಬೇಕಾಗುತ್ತದೆ. ಈಗ ಮೇಲೆ ಸ್ವಲ್ಪ ತರಿ ತರಿ ಅಕ್ಕಿ ಬರುತ್ತಲ್ಲ, ಅದೇನು ಬೇಡ ಹಾಕೋದು ನಾವು. ಕೆಳಗೆ ನಾವು ಸೋಸಿದಷ್ಟೇ ಬಂದಿರುತ್ತಲ್ಲ ತಿಳಿದು, ಅದಷ್ಟೇ ತೊಗೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ನೋಡಿ, ನಾನೆಲ್ಲನೂ ನಾನು ಈಗ ಸೋಸ್ಕೊಳ್ತೀನಿ. ಇವಾಗ ನಾನು ಒಂದು ಜಾಲರಿ ತೊಗೊಂಡು ಒಂದು ಜಾಲರಿ ತೊಗೊಂಡು ಸೋಸ್ಕೊಂಡು ಒಂದು ಸ್ಪೂನ್ ತೊಗೊಂಡು ನಾನು ತಿರುಗಿಸ್ಕೊಳ್ತೀನಿ ನೋಡಿ. ಕಾಣಿಸ್ತಿದೆಯಲ್ಲ, ಈ ರೀತಿ ಮಾಡ್ಕೋಬೇಕು ಇವಾಗ ನೋಡಿ. ಎಲ್ಲ ಉಳ್ದಿದ್ದೆಲ್ಲ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ ಇವಾಗ ನೋಡಿ ಫ್ರೆಂಡ್ಸ್. ಈ ಥರ ಆಗಿದೆ ಇದು. ಇಷ್ಟಾದರೆ ಸಾಕು. ನೆಕ್ಸ್ಟ್ ನೋಡಿ, ಇವಾಗ ಏನು ಮಾಡೋದು ಅಂತ ಅಂದರೆ, ಈಗ ಆಲೂಗೆಡ್ಡೆ ತೋರಿಸಿದ್ನಲ್ಲ, ಆಲೂಗೆಡ್ಡೆನೆಲ್ಲ ನೋಡಿ ನಾನು ಸಿಪ್ಪೆ ಎಲ್ಲ ಮೇಲೆಲ್ಲ ಇದ್ದಿದ್ದೆಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಡ್ತೀನಿ ನೋಡಿ. ಈಗೆಲ್ಲ ಸಿಪ್ಪೆ ತೆಗೆದ ನಂತರ ನಾನೊಂದು ಇದು ತುರಿಯ ಮಣೆ ತೊಗೊಂಡೆಲ್ಲ ಅದನ್ನು ಸ್ವಲ್ಪ ತುರ್ಕೊಳ್ತೀನಿ ಫ್ರೆಂಡ್ಸ್. ಅದನ್ನ ಸಣ್ಣಕ್ಕೆ ತುರಿದಿದ್ದಾದ್ಮೇಲೆ ನೋಡಿ, ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೆ ನೋಡಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದ್ಸಲಿ ನಾನು ಸೋಸ್ಕೊಳ್ತೀನಿ ಫ್ರೆಂಡ್ಸ್ ಇನ್ನೊಂದು ಪಾತ್ರೆಗೆ ನಾನು ನೋಡಿ.
ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ನಾವು ಹಿಂಡ್ಕೊಂಬಿಡೋಣ. ನೋಡಿ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಎಲ್ಲದು ರಸ ಬರುತ್ತೆ ಕೆಳಗೆ. ಇದು ಮೇಲ್ಗಡೆ ಬಂದಿದ್ದೆಲ್ಲ ಏನು ಬೇಡ, ಅದು ಹಾಕೋದು. ಇದು ರಸ ಬಂದಿದೆಯಲ್ಲ ಆದಷ್ಟು ಹಾಗೆ ಬಿಟ್ಟು ಇಟ್ಬಿಡೋಣ ಫ್ರೆಂಡ್ಸ್. ಇದೆಲ್ಲ ಸೋಸಾದಮೇಲೆ ನೋಡಿ ಹಾಲು ಈ ಥರ ಬಂದಿದೆ. ಇದು ಸ್ವಲ್ಪ ಹಾಗೆ ಬಿಟ್ಬಿಡೋಣ. ಇವಾಗ ನೋಡಿ, ಇವಾಗ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದೆ, ಬಿಸಿ ಆಗಿದೆ. ಇವಾಗ ನೋಡಿ, ನಾನು ಹಾಲು ತೆಗ್ದಿದ್ನಲ್ಲ, ಹಾಲು ಅಂತೀನಲ್ಲ ಅದು ಅಂದರೆ ನಾನು ರುಬ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಅದನ್ನು ತೆಗ್ದಿಟ್ಕೊಂಡಿದ್ದೆಲ್ಲ, ಸೋಸ್ಕೊಂಡಿದ್ನಲ್ಲ, ಅದನ್ನೆಲ್ಲ ಈಗ ಹಾಕ್ಕೊಂಡು ನಾನು ಒಂದು ಪಾತ್ರೆಗೆ ಒಂದ್ಸಲ ಎಲ್ಲ ಬಿಸಿ ಆಗಿದೆಯಲ್ಲ ಅದೆಲ್ಲ ತಿರುಗಿಸ್ಕೊಳ್ತಾ ಬರ್ತೀನಿ. ಅದು ಗಟ್ಟಿ ಆಗಬಾರ್ದು, ಇಲ್ಲ ಗಂಟೆಲ್ಲ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಕೈ ಬಿಡಬಾರ್ದು ಫ್ರೆಂಡ್ಸ್. ಇವಾಗ ನಾವು ಪೂರ ತಿರುಗಿಸ್ಕೊಳ್ತಾನೇ ಇರಬೇಕು. ಇವಾಗ ಇದನ್ನು ಅದು ಗಂಟಾಗ್ಬಿಟ್ಟಿದ್ರೆ ಅದಕ್ಕೋಸ್ಕರ ನೋಡಿ ಹೇಗೆ ನಾನು ತಿರುಗಿಸ್ತಾ ಇದ್ದೀನಿ ಅಂತ. ಇದು ಮಾಡೋಕ್ಕೆ ತುಂಬ ಸ್ವಲ್ಪ ಟೈಮ್ ತಗೊಳುತ್ತೆ ಫ್ರೆಂಡ್ಸ್, ಆದರೆ ನಿಧಾನಕ್ಕೆ ನಾವು ಗ್ಯಾಸ್ ಉರಿ ಕಡಿಮೆ ಇಟ್ಕೊಂಡೇ ಮಾಡಬೇಕು ಇದನ್ನು. ಜೋರುರಿ ಇಟ್ಟರೆ ನಾವು ಸೀದೋಗುತ್ತೆ, ಇಲ್ಲಾಂದರೆ ಗಂಟು ಗಂಟು ಆಗೋಗುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಗ್ಯಾಸ್ ಉರಿ ಕಡಿಮೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂ ಅದು ಬರಬೇಕು ಗಟ್ಟಿಗೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇಷ್ಟಾಗಿದೆಯಲ್ಲ, ಇವಾಗ ನಾನು ಸ್ವಲ್ಪ ಹಾಲು ತೋರಿಸಿದ್ನಲ್ಲ, ಹಾಲು ಹಾಕ್ಕೊಳ್ತೀನಿ. ಈಗ ಹಾಲು ಹಾಕಿದ ತಕ್ಷಣ ಈಗ ಇವಾಗಲೂ ನೋಡಿ ಎಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಳ್ತೀನಿ. ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ. ಈ ಟಿಪ್ಸ್ ಅಂತ ನೀವು ಫಾಲೋ ಮಾಡಿದ್ರೆ ನೀವು ವಾರದಲ್ಲಿ ಎರಡು ಮೂರು ಸಲ ಈ ಥರ ನೀವು ಹಚ್ಕೊಳ್ತಾ ಬಂದರೆ ತುಂಬಾ ನೀವೇ ಇಂಪ್ರೂವ್ ನೋಡಿ, ಅಯ್ಯೋ ಇಷ್ಟು ಚೆನ್ನಾಗಾಗಿದೆಯಲ್ಲ ಅಂತ ನೀವೇ ನಿಮ್ಮ ಫೇಸ್ ನೋಡಿ ಹೇಳ್ತೀರಾ, ಅಷ್ಟು ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ಹಾಲು ಹಾಕ್ಕೊಂಡೆಲ್ಲ ಆಗಿದೆ, ಮಿಕ್ಸ್ ಮಾಡಿ ತಿರುಗಿಸ್ಕೊಂಡಿದ್ದೆ. ಇವಾಗ ಇದಕ್ಕೆ ನೋಡಿ ನಾನು ಕಾರ್ನ್ಫ್ಲೋರ್ ತೋರಿಸಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೋಡಿ ಕಲಿಸ್ಕೊಳ್ತೀನಿ. ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿ ನಾನು ಹಾಕ್ಕೊಳ್ತೀನಿ. ಹಾಕ್ಕೊಂಡ ನಂತರ ನೋಡಿ ಇದನ್ನು ಸ್ವಲ್ಪ ನಾನು ಕೈ ಬಿಡ್ದಂಗೆ ಎಲ್ಲ ತಿರುಗಿಸ್ಕೊಳ್ತೀನಿ. ನೋಡಿ ಮಿಕ್ಸ್ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಎಲ್ಲ ಅದು ಒಂದ್ಗೂಡಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಯಾವ ಥರ ಮಾಡ್ತಾಯಿದ್ದೀನಿ ಅಂತ.
ಕೈ ಬಿಡಬಾರ್ದು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ ಇದು. ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆಯಲ್ಲ, ಈಗ ಇದು ಸಾಕಿದೆ. ಇವಾಗ ನೆಕ್ಸ್ಟ್ ನೋಡಿ, ಈಗ ಇನ್ನೊಂದು ಸಲಿಗೆ ಪೂರಾ ನಾನು ತಿರುಗಿಸ್ಕೊಳ್ತೀನಿ. ಎಷ್ಟು ವೈಟ್ ಕಾಣಿಸ್ತಿದೆ ನೋಡಿ ಇದು. ಅಕ್ಕಿಲಿ ಮಾಡಿದ್ದೀವಲ್ಲ ನಾವು ಮೊದಲೇ, ಅಕ್ಕಿ ಅಕ್ಕಿ ಹಿಟ್ಟು ಇದೆಲ್ಲ ತುಂಬ ರಿಸಲ್ಟ್ ಕೊಡುತ್ತೆ. ಇದು ಈ ರೀತಿ ಮಿಕ್ಸಿಲಿ ಮಾಡೋದ್ರಿಂದ ಇನ್ನೂ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಫ್ರೆಂಡ್ಸ್. ಇದು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ನೋಡಿ ಫ್ರೆಂಡ್ಸ್, ಹೇಗದು ಗಂಟೆ ಇಲ್ದಾಗ ಹೇಗೆ ಹೊಡ್ಕೊಳ್ತಾ ಇದ್ದೀನಿ ನೋಡಿ, ನಾನು ತಿರುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದನ್ನು ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗಿದು ಆಲೂಗೆಡ್ಡೆನ ನಾನು ಸೋಸಿಟ್ಕೊಂಡಿದ್ನಲ್ಲ, ಅದು ನೀರು ಕಾಣಿಸ್ತಿದೆ ನೋಡಿ, ಆ ನೀರನ್ನೆಲ್ಲ ನಾನು ತೆಗೆದುಬಿಡ್ತೀನಿ ಒಂದು ಬೇರೆ ಬೌಲ್ಗೆ. ನೋಡಿ, ಇವಾಗ ನಮಗೆ ನೀರೇನು ಬೇಡ ಫ್ರೆಂಡ್ಸ್, ಅದು ತಿಳಿದು ಈ ಮೇಲ್ಗಡೆ ವೈಟ್ ಗಟ್ಟಿದು ಬಂದಿದೆ ನೋಡಿ, ಅದನ್ನಷ್ಟೇ ಹಾಕ್ಕೊಳ್ಳೋಣ ಇವಾಗ ನಾನು. ನೋಡಿ, ಒಂದು ಸ್ಪೂನ್ ತೊಗೊಂಡು ಅದಷ್ಟೇ ಗಟ್ಟಿ ಬಂದಿದೆಯಲ್ಲ ಅದಷ್ಟೇ ಹಾಕ್ಕೊಳ್ತೀನಿ ಇವಾಗ ಇದಕ್ಕೆ ನಾನು. ನಮಗೆ ತಿಳಿ ನೀರೇನು ಬೇಡ ಇದಕ್ಕೆ. ನೋಡಿ, ಇದು ಹಾಕ್ಕೊಂಡಿದ್ದೀನಿ. ಒಂದ್ಸಲ ಇವಾಗ ಇದನ್ನು ಮಿಕ್ಸ್ ಮಾಡಿ ಈಗ ತಿರುಗಿಸ್ಕೊಳ್ತೀನಿ ಇವಾಗ. ನೋಡಿ, ಎಲ್ಲ ಅದು ಚೆನ್ನಾಗಿ ಅದು ಕಲಿಸ್ಕೊಳ್ಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಲಾಸ್ಟಿಗೆ ನೋಡಿ, ಅದು ಮೊಸರು ತೋರಿಸಿದ್ದಲ್ಲ ಫ್ರೆಂಡ್ಸ್, ಇವಾಗ ಮೊಸರನ್ನ ನೋಡಿ ಒಂದು ಇದು ನಾನು ಒಂದು ಕಾಟನ್ ಬಟ್ಟೆ ತೊಗೋಬೇಕಿತ್ತು. ಕಾಟನ್ ಬಟ್ಟೆ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಒಂದು ಕರ್ಚೀಫ್ ತೊಗೊಂಡಿದ್ದೆ. ಕರ್ಚೀಫಲ್ಲಿ ನೋಡಿ ನಾನೀಗ ಸೋಸ್ಕೊಳ್ತೀನಿ. ನೋಡಿ, ಮೊಸರೆಲ್ಲ ಹಾಕ್ಕೊಂಡೆ. ಇವಾಗ ನೋಡಿ, ನಾಲ್ಕು ಕಡೆ ನಾನು ಕರ್ಚೀಫ್ನ ಈ ಥರ ಮಾಡಿಕೊಂಡು ನೋಡಿ ಹಿಂಡ್ಕೊಳ್ತೀನಿ. ಅದು ನೀರಿನ ಅಂಶ ಎಲ್ಲ ತೆಗೆದುಬಿಡ್ತೀನಿ ನೋಡಿ, ಪೂರ ಹಿಂಡ್ಕೊಂಬಿಡ್ಬೇಕದು. ಎಷ್ಟು ನೀರು ಬರುತ್ತೆ ಅಷ್ಟು ಎಲ್ಲ ತೆಗೆದುಬಿಡೋಣ. ನೋಡಿ, ಇನ್ನೂ ನೀರು ಬರ್ತಾ ಇದೆ ಮೊಸರಿಂದ. ನೋಡಿ ಫ್ರೆಂಡ್ಸ್, ಅದು ಗಟ್ಟಿ ಬಂದಿದೆಯಲ್ಲ ಮೊಸರು, ಇದಷ್ಟೇ ನಮಗೆ ಬೇಕಾಗುತ್ತದೆ. ನೋಡಿ, ಎಲ್ಲ ತೆಗೆದಿಟ್ಕೊಂಡೆ ಮೊಸರುದು. ಈಗ ಒಂದ್ಸಲಿ ಎಲ್ಲ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನೋಡಿ, ಎಲ್ಲ ಕಡೆ ಅದು ಪೂರ ಇಟ್ಕೊಳ್ಬೇಕು. ಅದು ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ತಿರುಗಿಸ್ಕೊಳ್ತಾನೆ ಇರೋಣ. ನೋಡಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ.
ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟ್ ಬಂದಿದೆ ಇದು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಬಾಕ್ಸ್ ಒಳಗೆ ನಾನು ಬೇಕಾದಾಗ ನಾವು ಹಾಕ್ಕೊಳ್ಬೋದು, ಮುಖಕ್ಕೆ ಹಚ್ಕೊಳ್ಬೋದು, ಕೈಗೆ ಹಚ್ಕೊಳ್ಬೋದು. ತುಂಬ ರಿಸಲ್ಟ್ ಕೊಡುತ್ತೆ ಇದು. ಅಕ್ಕಿ ಮತ್ತು ಆಲೂಗೆಡ್ಡೆ, ಕಾರ್ನ್ಫ್ಲೋರು, ಮೊಸರು, ಹಾಲು ಎಲ್ಲ ಹಾಕಿರ್ತೀವಲ್ಲ, ತುಂಬ ರಿಸಲ್ಟ್ ಕೊಡುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಿ ಹೇಗೆ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಗೆ ಯಾವಾಗ ಬೇಕಾದ ಅನಿಸುತ್ತಲ್ಲ ಆವಾಗ ನಾವು ಹಾಕ್ಕೊಳ್ಬೋದು. ನಾನೊಂದು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಹೇಗೆ ಅದು ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ ಒಂದ್ಸಲಿ. ನೋಡಿ, ನಾನೀಗೆಲ್ಲ ಕೈಗೆ ಒಂದೊಂದ್ಸಲಿ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಅಪ್ಲೈ ಮಾಡಿ. ನೋಡಿ ಹೇಗೆ ಹಚ್ಕೊಳ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ಎಲ್ಲ ಕಡೆ ನಾವು ಕೈಗೆ ಹಚ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕೇವಲ ಬರೀ ಐದು ನಿಮಿಷ ಅಷ್ಟೇ ಹಚ್ಕೊಂಡಿದ್ದೆ. ಒಂದು ನಾವು ಇಪ್ಪತ್ತು ನಿಮಿಷ ಹಚ್ಕೋಬೋದು, ಇಲ್ಲಾಂದರೆ ಅರ್ಧ ಗಂಟೆ ಹಚ್ಕೊಂಡು ನೀವು ಇದು ಬಿಸಿನೀರು ಇರುತ್ತೆ ನೋಡಿ, ಉಗುರು ಬೆಚ್ಚಗಿರೋ ಬಿಸಿನೀರಲ್ಲಿ ನೀವು ವಾಶ್ ಮಾಡ್ಕೋಬೋದು. ಈ ತಣ್ಣೀರಿಗೆ ಹಾಕ್ಕೊಳ್ಬೇಡಿ, ಯಾಕಂದರೆ ಸ್ವಲ್ಪ ಚಳಿ ಇದೆಯಲ್ಲ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ತೊಗೊಂಡು ನೀವು ವಾಶ್ ಮಾಡ್ಕೊಳ್ಳಿ. ಒಣಗಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಆದ್ರೂ ನೀವು ಸ್ವಲ್ಪ ಬಿಟ್ಟು ನೀವು ತೊಳ್ಕೊಬೋದು ಡ್ರೈ ಆದಮೇಲೆ. ನಾನೀಗ ಸ್ವಲ್ಪ ಡ್ರೈ ಆಗೋಕೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನಿವಾಗ ಡ್ರೈ ಆಗೋಕೆ ಬಿಟ್ಟಿದ್ದೆ, ಯಾವ ರೀತಿ ಆಗಿದೆ ಅಂತ ನೋಡಿ. ಈ ರೀತಿಯಾಗಿ ಹಚ್ಕೊಂಡಿದ್ದೆ, ಈ ಥರ ಕಾಣಿಸ್ತಿದೆ. ಬನ್ನಿ ಈಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ, ಹೇಗಿದೆ ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನಾನೀಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿ ಆಗಿದೆ ನೋಡಿ, ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ನೀವೇ ಹೇಳಿ. ಕಾಣಿಸ್ತಿದೆಯಲ್ಲ ಚೆನ್ನಾಗಿ. ನಾನು ಐದು ನಿಮಿಷ ಅಷ್ಟೇ ಬಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಈ ಕೈಗೆ ಹಚ್ಕೊಂಡಿದ್ದೆ ನಾನು, ತೋರಿಸ್ತಾ ಇದ್ದೀನಲ್ಲ. ಸೂಪರ್ ಆಗಿದೆ ಅಲ್ಲ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಹೊಸದಾಗಿ ಯಾರು ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.